ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. Welcome back to my channel Pushpamirror vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಬಿಸಿಲು ಶುರುವಾಗಿದೆ. ಆಲ್ಮೋಸ್ಟ್ ಸಂಕ್ರಾಂತಿ ಆದಾಗಿಂದ ಸ್ವಲ್ಪ ಚಳಿ ಥಂಡಿ ಕಡಿಮೆ ಆಗಿದೆ. ನಿಮ್ಮ ಕಡೆ ಹೇಗಿದೆ ಕಮೆಂಟ್ ಮಾಡಿ. ಇದು ನನ್ನ ಮಗ ರಾತ್ರಿನೇ ಅವನೇ, ನಾವು ಹೇಳಿಲ್ಲ ಅಂದರೆ ಒಮ್ಮೊಮ್ಮೆ ಅವನೇ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿರೋದು, ನೈಟೇ ಹಾಕಿರೋದು. ಮುಡಿ ಫೆಲೋ ನೋಡ್ಬೋದು. ನಿಮ್ಮದೆಲ್ಲ ಏನು ತಿಂಡಿ ಕಮೆಂಟ್ ಮಾಡಿ. ನೋಡಿ, ಈ ಥರ ಹಬ್ಬಕ್ಕೆ ಹಾಕ್ದಂಗೆ ಹಾಕಿದ್ದಾನೆ. 5ರಿಂದ 1 ರಂಗೋಲೆ. ಹಾಗೆ ಶುಭ ಮಂಗಳವಾರ, ಇವತ್ತು ಮಂಗಳವಾರ, ಹಾಗಾಗಿ ಏನೇನು ರಂಗೋಲಿ ಹಾಕಿದ್ದಾನೆ ನೋಡ್ಬೋದು. ಬನ್ನಿ, ಹಾಗೆ ರುಟೀನ್ ಶುರುವಾಗಿದೆ. ಟೈಮ್ ಆಲ್ಮೋಸ್ಟ್ ಈಗ 9:30 ಬೆಳಗ್ಗೆ. ಕೆಲ್ಸಕ್ಕೆ ಹೋಗೋರು, ಸ್ಕೂಲ್ಗೆ ಹೋಗೋರೆಲ್ಲ ಹೋಗಾಗಿದೆ. ಹಾಗೆ ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮಂಗಳವಾರ ಇವತ್ತು, ಟ್ಯೂಸ್ಡೇ, ಓಕೆನಾ? ಈ ಥರ ಇದೆ ನೋಡ್ಬೋದು ರುಟೀನ್. ಕಬ್ಬು ಸಂಕ್ರಾಂತಿ ಹಬ್ಬದ್ದು ಹೀಗೆ ಇದೆ. ಇದು ನಿನ್ನೆ ಸಂಜೆ ಪೂಜೆದು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಹಾಗೆ ಪಾತ್ರೆ ಕೂಡ ವಾಶ್ ಮಾಡಬೇಕು, ಸ್ವಲ್ಪ ಜೋಡಿಸ್ಬೇಕು. ಟಿಫನ್ಗೆ ಇವತ್ತು ಸಿಂಪಲಾಗಿ ರೈಸ್, ಇದು ಟಿಪೋ ಅಕ್ಕಿನೇ ಇಟ್ಕೊಂಡಿದ್ದೀವಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಇನ್ನೂ ಉದುದ್ರಾಗಬೇಕಾದ್ರೆ 1.75 ಲೋಟ ಇಟ್ಕೊಬೋದು. ಇದು ಮಸಾಲ ಚಿತ್ರಾನ್ನ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ನೀರು ಹಾಕ್ಕೊಂಡಲೆ ಮಿಕ್ಸಿಯಲ್ಲಿ, ಇದು ಸಣ್ಣ ಜಾರಲ್ಲಿ ಪೌಡ್ರ್ ಮಾಡ್ಕೊ, ಇದು ಕೋರ್ಸ್ ಪೌಡ್ರ್ ಮಾಡ್ಕೊಂಡು, ಹಾಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಜೀರಿಗೆ, ಕಡಲೆಬೀಜ, ಕಡಲೆಬೇಳೆ ಹಾಕ್ಕೊಂಡು ರುಬ್ಬಿರ್ತೀವಲ್ಲ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತರಿ ತರಿಯಾಗಿ ಅಥವಾ ನುಣ್ಣಗೆ, ನೀರು ಹಾಕ್ಕೊಬಾರ್ದು. ಅದು ಪುಡಿ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕಿ ನಿಂಬೆಹಣ್ಣು ಅಥವಾ ಟೊಮೆಟೊ, ನಾನು ಇವತ್ತು ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಟೊಮೆಟೊ, ಉಪ್ಪು, ಅರಿಶಿನ ಹಾಕ್ಕೊಂಡ್ರೆ ರೆಡಿ ಕುಡಿಯೋಕ್ಕೆ ಬಿಸಿನೀರು. ಆ್ಯಸ್ ಯೂಶುವಲ್ ನೋಡೋಣ, ನೈಟ್ ಕಡಲೆಕಾಳು ಉಸ್ಲಿನೇನೋ ಸಿಂಪಲಾಗಿ ಕಡಲೆಕಾಳು ನೆನೆಸಿದ್ದೀನಿ. ಇಲ್ಲಿ ಬಟಾಣಿ ಬಾತ್ಗಳ್ಗೆ ಹಾಕ್ಕೋಬೋದಲ್ಲ, ಟೊಮೆಟೊ ಬಾತು, ಪಲಾವು, ಮೆಂತ್ಯ ಬಾತ್ಗೆಲ್ಲ ಸಪ್ರೇಟ್ ನೆನೆಸಿದ್ದೀನಿ ಸ್ವಲ್ಪ. ಅಥವಾ ಎರಡು ಸೇರಿ ತರಕಾರಿ ಹುಳಿ ಸಾರು ಮಾಡ್ಬೋದು. ಇಲ್ಲಿ ಹೆಸ್ರು ಕಾಳು ಬೇರೆ ಮೊಳಕೆ ಕಟ್ಟಿದ್ದೀನಿ. ಸಲಾಡ್ ಥರ ಮಾಡ್ಬೋದು, ಕೋಸಂಬರಿ ಥರ, ಅಥವಾ ಬೇಯಿಸ್ಬಿಟ್ಟು ಬಸ್ಸಾರು, ಮಸಾಲ, ಹುಳಿ ಸಾರು ಏನಾದರೂ ಮಾಡ್ಬೋದು. ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ.
Rich in protein. ಹೆಸ್ರು ಕಾಳು, ಕಡಲೆಕಾಳು ಒಳ್ಳೆಯದು ಆರೋಗ್ಯಕ್ಕೆ. ಇದಾಗಿದೆ ನಮ್ಮದು ರೂಟೀನು. ಒಳ್ಳೆಯ ದಿನ, ಒಳ್ಳೆಯ ಕಾರ್ಯಕ್ಕೆ ಹೋಗಿರೋದೆಲ್ಲ ಒಳ್ಳೆಯದಾಗಲಿ, ವ್ಯವಹಾರ ಎಲ್ಲ. Thank you, bye bye, take care. ಒಳ್ಳೆತನ ಯಾವತ್ತಿದ್ರೂ ಕಾಪಾಡುತ್ತೆ. ಒಳ್ಳೆಯದು ಒಳ್ಳೆಯದಾಗೇ ಇರಲಿ. Thank you, bye bye, take care.